ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ಮೀನರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ನೋಡಿ, ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳು ಸರಾಸರಿ ಆಗಿರುತ್ತೆ. ವೃತ್ತಿಯ ದೃಷ್ಟಿಕೋನಕ್ಕೆ ನೋಡೋದಾದ್ರೆ ಫೆಬ್ರವರಿ ತಿಂಗಳು ಮೀನರಾಶಿಯವರಿಗೆ ಉತ್ತಮ ಆಗಿದೆ. ತಿಂಗಳ ಆರಂಭ ನಿಮ್ಮ 10ನೇ ಮನೆಯಲ್ಲಿ ಮಂಗಳ, ಶುಕ್ರ ನಿಮ್ಮನ್ನ ಕೆಲಸದಲ್ಲಿ ಪರಿಣಿತರನ್ನಾಗಿ ಮಾಡುತ್ತೆ. ನಿಮ್ಮ ಕೆಲಸದ ಬಗ್ಗೆ ಸಂಪೂರ್ಣ ಗಮನವನ್ನ ಹರಿಸ್ತೀರಾ ನೀವು. ಹಾಗಾಗಿ ಕೆಲಸದಲ್ಲಿ ಯಶಸ್ಸು ಕೂಡ ಸಿಗುತ್ತೆ ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳು. ಇನ್ನು ನಾವು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋಣ. ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ, ಉತ್ತಮ ಆಗಿದೆ. ಸೂರ್ಯ ಮತ್ತು ಬುಧದ ಸಂಯೋಗ ಬುಧಾದಿತ್ಯ ಯೋಗದ ರಚನೆಯಾಗುತ್ತೆ. ನಿಮ್ಮ 5ನೇ ಮನೆಯ ಮೇಲೆ ಅವರ ಅಂಶ ಬೀಳೋದ್ರಿಂದ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನ ಕಾಣ್ತೀರಾ. ಮಾಸಿಕ ಜಾತಕ 2024 ಕುಟುಂಬ ಜೀವನದ ವಿಚಾರದಲ್ಲಿ ಈ ತಿಂಗಳು ಸರಾಸರಿ, ಅಂದ್ರೆ ಒಂದ್ ರೀತಿಯಲ್ಲಿ ಏರಿಳಿತಗಳು ಇರುತ್ತೆ. 10ನೇ ಮನೆಯಲ್ಲಿ ಮಂಗಳ ಶುಕ್ರನ ಉಪಸ್ಥಿತಿ, 7ನೇ ಮನೆಯಲ್ಲಿ ಅವರ ಅಂಶ ಕುಟುಂಬದಲ್ಲಿ ಕೆಲವೊಂದಿಷ್ಟು ಏರಿಳಿತಗಳಾಗುವಂತ ಸಾಧ್ಯತೆ ಇದೆ ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳು. ಮತ್ತೊಂದು ಕಡೆ ಮನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖರ್ಚುಗಳನ್ನ ಕೂಡ ನೀವು ಮಾಡ್ತೀರಾ. ನೀವು ಪ್ರೀತಿಯ ಸಂಬಂಧದಲ್ಲಿದ್ರೆ ಆರಂಭದ ತಿಂಗಳ ಅಂತ್ಯದವರೆಗೂ ಬಹಳ ಅನುಕೂಲಕರವಾಗಿದೆ. ತಿಂಗಳ ಆರಂಭದಿಂದ ಅಂತ್ಯದವರೆಗೂ ಕೂಡ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಕೂಲಕರವಾಗಿದೆ. ತಿಂಗಳ ಮಧ್ಯದಲ್ಲಿ ನೀವು ಜಾಗರೂಕರಾಗಿರಬೇಕು. ನೀವು ವಿವಾಹಿತರಾಗಿದ್ರೆ ಈ ಒಂದು ಸಮಯ ಸ್ವಲ್ಪ ದುರ್ಬಲವಾಗಿರುತ್ತೆ. ರಾಹು ಮತ್ತು ಕೇತುಗಳ ಪ್ರಭಾವ ನಿಮ್ಮ ಜನ್ಮ ಚಾರ್ಟ್ನ 7ನೇ ಮನೆಯನ್ನ ಹಾಳು ಮಾಡುತ್ತೆ. ನಿಮ್ಮಿಬ್ಬರ ನಡುವೆ ಒತ್ತಡ, ಉದ್ವೇಗ ಹೆಚ್ಚಾಗುತ್ತೆ. ಎಚ್ಚರ ವಹಿಸಿ ಮೀನರಾಶಿಯವರು. ಇನ್ನು ಆರ್ಥಿಕ ಜೀವನದ ಬಗ್ಗೆ ಮಾತನಾಡೋದಾದ್ರೆ ಈ ತಿಂಗಳು ಅಂದ್ರೆ ಫೆಬ್ರವರಿ ತಿಂಗಳು ಉತ್ತಮ ಯಶಸ್ಸನ್ನ ಗಳಿಸ್ತೀರಾ. ತಿಂಗಳ ಆರಂಭ ಸೂರ್ಯ ಮತ್ತು ಮಂಗಳನ ಉಪಸ್ಥಿತಿ, ತಿಂಗಳ ಉತ್ತರಾರ್ಧದಲ್ಲಿ ಮಂಗಳ ಮತ್ತು ಶುಕ್ರನ ಉಪಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಬಹಳ ಅನುಕೂಲಕರವಾಗಿರುತ್ತೆ ಅಂತಾನೆ ಹೇಳ್ಬೋದು ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳು. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಆರೋಗ್ಯದಲ್ಲಿ ಸರಾಸರಿಯ ಫಲಿತಾಂಶ, ಅಂದ್ರೆ ಆರೋಗ್ಯ ಒಂದು ಮಟ್ಟಿಗೆ ತೊಂದರೆಯಾಗಬಹುದು ಆರೋಗ್ಯದಲ್ಲಿ. ಶನಿ ತಿಂಗಳ ಆರಂಭದಲ್ಲಿ ನಿಮ್ಮ ಜನ್ಮ ಕುಂಡಲಿಯ 12ನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಆರೋಗ್ಯ ತೊಂದರೆಯಾಗಬಹುದು. ಹಾಗಾಗಿ ಹುಷಾರಾಗಿರಿ ಮೀನರಾಶಿಯವರು. ನೋಡಿ, ಒಂದಷ್ಟು ಸಿಂಪಲ್ ಪರಿಹಾರ ಹೇಳ್ತೀನಿ ಮೀನರಾಶಿಯವರು. ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಪ್ರತಿ ಗುರುವಾರ ನಿಮ್ಮ ತೋರು ಬೆರಳಿನಲ್ಲಿ ಚಿನ್ನದ ಉಂಗುರದಲ್ಲಿ ಉತ್ತಮ ಗುಣಮಟ್ಟದ ಹಳದಿ ನೀಲಮಣಿಯನ್ನ ಧರಿಸಿ. ಅರ್ಥ ಆಯ್ತಲ್ವಾ? ಗುರುವಾರ, ಪ್ರತಿ ಗುರುವಾರ ಅಲ್ಲ, ಯಾವ್ದಾದ್ರೂ ಒಂದು ಗುರುವಾರ ನಿಮ್ಮ ತೋರು ಬೆರಳು ಚಿನ್ನದ ಉಂಗುರದಲ್ಲಿ ಉತ್ತಮ ಗುಣಮಟ್ಟದ ಹಳದಿ ನೀಲಮಣಿಯನ್ನ ಧರಿಸಬೇಕು. ಮೀನರಾಶಿಯವರಿಗೆ ಬಹಳ ಒಳ್ಳೇದಾಗುತ್ತೆ. ಈ ನೀಲಮಣಿಯಿಂದ ಒಳ್ಳೆ ವೈಬ್ರೇಷನ್ನು ನೀವು ಊಹಿಸ್ಕೊಂಡೇ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.